ಎಲ್ರಿಗೂ ಕೂಡ ನಮಸ್ತೆ. ಮ್ಯಾಮ್, ಬ್ರಿಡ್ಜ್ ಕೋರ್ಸ್ ಬಗ್ಗೆ ಏನಿದು ಬ್ರಿಡ್ಜ್ ಕೋರ್ಸು, ಯಾರಿಗೆಲ್ಲ ಅನ್ವಯಿಸುತ್ತೆ ಅಂತ ಹೇಳಿ ಕೇಳ್ತಾ ಇದ್ರಿ. ಬಿಎಡ್ ಪದವಿ ಪಡೆದ ಶಿಕ್ಷಕರಿಗೆ ಆರು ತಿಂಗಳ ಬ್ರಿಡ್ಜ್ ಕೋರ್ಸನ್ನು ಸಿದ್ಧಪಡಿಸಿದ್ದಾರೆ. ಸುಪ್ರೀಂ ಕೋರ್ಟ್ ಆದೇಶದಂತೆ ಆಗಸ್ಟ್ ಇಪ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರರ ಮೊದಲು ನೇಮಕಗೊಂಡಿರ್ತಕ್ಕಂತಹ ಯಾರು ಸರ್ಕಾರಿ ಪ್ರಾಥಮಿಕ ಶಾಲಾ ಬಿಎಡ್ ಶಿಕ್ಷಕರು ಆರು ತಿಂಗಳ ಬ್ರಿಡ್ಜ್ ಕೋರ್ಸನ್ನು ಪೂರ್ಣಗೊಳಿಸುವುದು ಕಡ್ಡಾಯ ಅಂತ ಹೇಳ್ತಿದ್ದಾರೆ. ಇನ್ನು N C T E National coun Council Teacher Education ಈ ಕೋರ್ಸನ್ನು ರೂಪಿಸಿದೆ. ಸೊ ಕೋರ್ಸ್ ಪೂರ್ಣಗೊಳ್ಳದಿದ್ದರೆ ನೇಮಕಾತಿ ಕೂಡ ಅಮಾನ್ಯವಾಗುತ್ತದೆ. ಅರವತ್ತೊಂಬತ್ತು ಸಾವಿರ ನೇಮಕಾತಿಯಲ್ಲಿ ಆಯ್ಕೆಯಾದ ಮೂವತ್ತೈದು ಸಾವಿರ ಶಿಕ್ಷಕರು ಈ ಕೋರ್ಸ್ಗೆ ಒಳಪಡ್ತಾರೆ. ಇನ್ನು ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಆಗಸ್ಟ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರರ ನಂತರ ನೇಮಕಗೊಂಡ ಬಿಎಡ್ ಪದವಿ ಪಡೆದವರಿಗೆ ಆರು ತಿಂಗಳ ಬ್ರಿಡ್ಜ್ ಕೋರ್ಸನ್ನು ಕೂಡ ಸಿದ್ಧಪಡಿಸಲಾಗಿದೆ. ಕಳೆದ ವರ್ಷ ಸುಪ್ರೀಂ ಕೋರ್ಟ್ ಬಿಎಡ್ ಪದವಿ ಪಡೆದವರು ಆರು ತಿಂಗಳ ಬ್ರಿಡ್ಜ್ ಕೋರ್ಸನ್ನು ಕೂಡ ಮಾಡಲಾಗಿತ್ತು. ಆದರೆ ಕೋರ್ಸ್ ತಯಾರಿಸಲು ಒಂದು ವರ್ಷದ ಕಾಲಾವಕಾಶ ನೀಡಲಾಗಿತ್ತು. ಅದು ಪೂರ್ಣಗೊಳ್ತಕ್ಕಂಥ ಅವಧಿಯಲ್ಲೇ ಅವಧಿಯ ಮೊದಲೇ ಏನಾಯಿತು, ರಾಷ್ಟ್ರೀಯ ಶಿಕ್ಷಕರ ಶಿಕ್ಷಣ ಮಂಡಳಿ ಏನು ಮಾಡ್ತು, ಆರು ತಿಂಗಳ ಬ್ರಿಡ್ಜ್ ಕೋರ್ಸನ್ನು ಸಿದ್ಧಪಡಿಸಿದೆ. ಈ ಕೋರ್ಸನ್ನು ರಾಷ್ಟ್ರೀಯ ಮುಕ್ತ ಶಾಲಾ ಸಂಸ್ಥೆ ಎನ್ ಸಿ ಟಿ ಇ ನಡೆಸುತ್ತದೆ. ಇದಲ್ಲದೆ ದೇಶದ ಇತರ ರಾಜ್ಯಗಳಲ್ಲಿ ಇದೇ ರೀತಿಯ ಪ್ರಕರಣಗಳನ್ನು ಸಹ ಸುಪ್ರೀಂ ಕೋರ್ಟ್ನ ಆದೇಶದ ಅಡಿಯಲ್ಲಿ ಇತ್ಯರ್ಥವಾಗಿದೆ. ಬ್ರಿಡ್ಜ್ ಕೋರ್ಸ್ ಮಾಡಿದವರ ಮಾ ಅಂದರೆ ಮಾಡದೇ ಇದ್ದರೆ ನೇಮಕಾತಿ ಅಮಾನ್ಯ ಆಗುತ್ತಂತೆ. ಹಾಗಾಗಿ ಬಿಎಡ್ ಪದವಿ ಪಡೆದ ಶಿಕ್ಷಕರು ನಿಗದಿತ ಸಮಯದ ಮಿತಿಯೊಳಗೆ ಬ್ರಿಡ್ಜ್ ಕೋರ್ಸನ್ನು ಪೂರ್ಣಗೊಳಿಸಬೇಕಾಗುತ್ತದೆ. ಹಾಗಾಗಿ ಪೂರ್ಣಗೊಳ್ಳದೇ ಇದ್ದರೆ ಏನಾಗುತ್ತೆ, ಶಿಕ್ಷಕರನ್ನ ಅಮಾನ್ಯಗೊಳಿಸಲಾಗುತ್ತದೆ. ಯಾವುದೇ ಶಿಕ್ಷಕರು ಪೂರ್ಣಗೊಳಿಸದಿದ್ದರೆ ನೇಮಕಾತಿಯನ್ನು ಸಹ ರದ್ದುಗೊಳಿಸ್ತಾರೆ. ನ್ಯಾಯಾಲಯವು ಈ ಆದೇಶವನ್ನು ಎಲ್ಲ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಜಾರಿಗೆ ತಂದಿದೆ. ಸುಪ್ರೀಂ ಕೋರ್ಟ್ನಲ್ಲಿ ಶಿಕ್ಷಕರ ಪರವಾಗಿ ಹೋರಾಡುತ್ತಾ ಹೋರಾಡುತ್ತಿರುವ ವಕೀಲರ ಪ್ರಕಾರ ಕೋರ್ಸ್ ರಚನೆಯಾದ ನಂತರ ಅರವತ್ತೊಂಬತ್ತು ಸಾವಿರ ಶಿಕ್ಷಕರ ನೇಮಕಾತಿಯಲ್ಲಿ ಆಯ್ಕೆಯಾದ ಮೂವತ್ತೈದು ಸಾವಿರ ಶಿಕ್ಷಕರು ಸಹ ಈ ಕೋರ್ಸನ್ನು ಮಾಡಬೇಕಾಗಿರುತ್ತೆ ಅಂತ ಹೇಳ್ತಿದ್ದಾರೆ. ಇನ್ನು ಎರಡು ಸಾವಿರದ ಹನ್ನೊಂದರ ಆರಂಭದಲ್ಲಿ ಕೌನ್ಸಿಲ್ ಪ್ರಾಥಮಿಕ ಶಾಲೆಗಳಲ್ಲಿ ಆಯ್ಕೆಯಾಗಿರ್ತಕ್ಕಂತಹ ಅರವತ್ತಾರು ಸಾವಿರದ ಆರುನೂರ ಐವತ್ತೈದು ಶಿಕ್ಷಕರಿಗೆ ವಿಶೇಷ ಬಿ ಟಿ ಸಿ ಕೋರ್ಸ್ ನೀಡಲಾಗಿದ್ದರಿಂದ ಸುಪ್ರೀಂ ಕೋರ್ಟ್ ನೇಮಕೊಂಡ ಶಿಕ್ಷಕರ ಮೇಲೆ ಈ ಆದೇಶವನ್ನು ಜಾರಿಗೆ ತಂದಿದೆ. ಈ ಸಮಯದಲ್ಲಿ ಶಿಕ್ಷಕರು ಆರು ತಿಂಗಳ ತರಬೇತಿ ಏನಿರ್ತಾನೋ ಅದನ್ನು ನೀಡಲಾಗುತ್ತಿತ್ತು. ಬಿಎಡ್ ಪದವಿ ಹೊಂದಿರುವ ಶಿಕ್ಷಕರು ಪರಿಣಾಮಕಾರಿ ಬೋಧನಾ ವಿಧಾನಗಳನ್ನು ಮತ್ತು ಶಿಕ್ಷಣ ನೀತಿಯ ಬಗ್ಗೆ ಮಾಹಿತಿಯನ್ನು ಪಡೆಯಲು ಸಾಧ್ಯವಾಗುವಂತೆ ಈಗ ಹೊಸ ಕೋರ್ಸನ್ನು ಕೂಡ ಪ್ರಸ್ತುತ ಭವಿಷ್ಯದ ಮಾನದಂಡಗಳಿಗೆ ಅನುಗುಣವಾಗಿ ಇದನ್ನು ಸಿದ್ಧಪಡಿಸಲಾಗುತ್ತದೆ ಅಂತ ಹೇಳ್ತಾ ಇದ್ದಾರೆ. ಇದು ಬ್ರಿಡ್ಜ್ ಕೋರ್ಸ್ ಬಗ್ಗೆ ಇರ್ತಕ್ಕಂತಹ ಮಾಹಿತಿ ಎಲ್ರಿಗೂ ಕೂಡ. ಅಂದರೆ ಸೊ ಈ ಬ್ರಿಡ್ಜ್ ಕೋರ್ಸ್ ತೊಗೊಂಡಿದ್ರಿಂದ ಭವಿಷ್ಯದ ಮಾನದಂಡಗಳಿಗೆ ಮತ್ತು ಹೊಸ ಕೋರ್ಸನ್ನು ಹೊಸ ಕೋರ್ಸನ್ನು ಕೂಡ ಪ್ರಸ್ತುತ ಮತ್ತು ಭವಿಷ್ಯದ ಮಾನದಂಡಗಳಿಗೆ ಅನುಗುಣವಾಗುತ್ತದೆ ಅಂತ ಹೇಳಿ ಇದು ಮಾಡ್ತಾ ಇದ್ದಾರೆ. ಸೊ ಬೋಧನಾ ವಿಧಾನಗಳು ಮತ್ತು ಶಿಕ್ಷಣ ನೀತಿಯ ಬಗ್ಗೆ ಮಾಹಿತಿಯನ್ನು ಇನ್ನೂ ಇಂಪ್ರೂವ್ಮೆಂಟ್ ಮಾಡೋಕ್ಕೆ, ಓಕೆ, ಶಿಕ್ಷಕರು ಪರಿಣಾಮಕಾರಿಯಾಗಿ ಬೋಧನೆಯನ್ನು ಮಾಡಲಿ ಮತ್ತು ಶಿಕ್ಷಣ ನೀತಿಯನ್ನು ಕೂಡ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿ ಸೊ ಈ ಕೋರ್ಸನ್ನು ಕೂಡ ಪರಿಚಯ ಮಾಡಿದ್ದೇನೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thanks for watching. Bye, take care.